ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕಳೆದ ವರ್ಷವೆಲ್ಲ ಬರದಿಂದ ಕಂಗೆಟ್ಟಿದ್ದ ರಾಜ್ಯ ಈ ವರ್ಷ ನೆರೆ ಭೀತಿ ಎದುರಿಸ್ತಾ ಇದೆ. ಅದರಲ್ಲೂ ರಾಜ್ಯ ಹಾಗೂ ಮಹಾರಾಷ್ಟ್ರದಲ್ಲಿ ಉತ್ತಮ ಮಳೆಯಾದ ವರ್ಷಗಳಲ್ಲಿ ಪ್ರವಾಹದಿಂದ ಮುಳುಗಡೆಗೊಳ್ಳುವ ಹಳ್ಳಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ರಾಜ್ಯದಲ್ಲಿ ಈ ಬಾರಿ 2 ತಿಂಗಳ ಮಳೆಗೆ 1478 ಗ್ರಾಮಗಳು ನೆರೆ ಬಾಧಿತವಾಗಿದ್ದು, ಆಗಸ್ಟ್ನಲ್ಲೂ ಇದೇ ರೀತಿ ಮಳೆ ಸುರಿದ್ರೆ ಇನ್ನೂ ನೂರಾರು ಗ್ರಾಮಗಳು ಮುಳುಗಡೆ ಭೀತಿಗೆ ಸಿಲುಕಿದೆ. ಹೀಗಾಗಿ ರಾಜ್ಯ ಸರ್ಕಾರ ಪ್ರವಾಹದ ಹಾನಿ ತಡೆಯಲು ಪಂಚಾಯಿತಿವಾರು ಕ್ರಿಯಾ ಯೋಜನೆಯ ನವಸೂತ್ರ ರೂಪಿಸಿದೆ. ಇನ್ನು ರಾಜ್ಯದ 8 ಜಿಲ್ಲೆಗಳಿಗೆ ಪ್ರವಾಹ ಕಾಡ್ತಾ ಇದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಮುಡಾ ಹಗರಣ ಸಂಬಂಧ ಸಿಡಿದೆದ್ದಿರುವ ಬಿಜೆಪಿ ಭ್ರಷ್ಟ ಸಿಎಂ ಭ್ರಷ್ಟ ಕಾಂಗ್ರೆಸ್ ತೊಲಗಿಸಿ ಘೋಷವಾಕ್ಯದಡಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ನಡೆಸಲು ಸಜ್ಜಾಗ್ತಾ ಇದೆ. ಈ ಸಂಬಂಧ ಬೆಂಗಳೂರಿನಲ್ಲಿ ಸರಣಿ ಸಭೆ ನಡೆಸ್ತಾ ಇರುವ ರಾಜ್ಯ ಕೇಸರಿ ಪಡೆ ನಾಯಕರು ಭಾನುವಾರ ಪಾದಯಾತ್ರೆ ಅಂತಿಮ ರೂಪುರೇಷೆಯನ್ನ ಸಿದ್ಧಪಡಿಸಲಿದ್ದಾರೆ. ಆಗಸ್ಟ್ 3ರಂದು ಬಿಡದಿಯಲ್ಲಿ ಪಾದಯಾತ್ರೆಗೆ ಚಾಲನೆ ದೊರೆಯುವ ಸಾಧ್ಯತೆ ಇದೆ. ನಿತ್ಯ 20 ಕಿಲೋಮೀಟರ್ನಂತೆ ಒಟ್ಟು 7 ದಿನ ಪಾದಯಾತ್ರೆ ಕೈಗೊಳ್ಳುವ ಸಾಧ್ಯತೆ ಇದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಚನ್ನಪಟ್ಟಣದ ಅರಳಾಳು ಸಂದ್ರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಜಡೆ ಕದನ ಶುರುವಾಗಿದೆ. ಶಿಸ್ತಾಗಿ 2 ಜಡೆ ಹಾಕಿಕೊಂಡು ಬರೋದಿಲ್ಲ ಅಂತ ಮೂವರು ವಿದ್ಯಾರ್ಥಿನಿಯರ ಕೂದಲನ್ನ ಅತಿಥಿ ಶಿಕ್ಷಕರು ಕತ್ತರಿಸಿದ್ದಾರೆ. ಈ ವಿಷಯ ತಿಳಿಯುತ್ತಲೇ ಪಾಲಕರು, ಗ್ರಾಮಸ್ಥರು ಶಾಲೆಗೆ ಬಂದು ಗಲಾಟೆ ಮಾಡಿದ್ದಾರೆ. ಈ ಸುದ್ದಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಇರುವುದೊಂದೇ ಜೀವನ, ಅದು ಅಮೂಲ್ಯ ಎಂಬ ಅರಿವು ಎಲ್ಲರಲ್ಲೂ ಇರಬೇಕು. ಇದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಸಲಹೆ. ಕ್ಷಣಿಕ ಸುಖ ಆಸೆಗಳ ಬೆನ್ನತ್ತಿಕೊಂಡು ಕಷ್ಟಕ್ಕೆ ಸಿಲುಕಬಾರದೆಂಬುದು ಅವರ ಆಶಯವೂ ಹೌದು. ಯುವ ಜನತೆಗೆ ಅವರು ತಮ್ಮ ಧರ್ಮದರ್ಶನ ಅಂಕಣದಲ್ಲಿ ಹಲವು ಉಪಯುಕ್ತ ಸಲಹೆ ನೀಡಿದ್ದಾರೆ. ಈ ವಿಶೇಷಕ್ಕೆ ಚಿಂತನ ಪುಟ ನೋಡಿ. ದೇಶದ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಪ್ರಮುಖ ಕಂಪನಿಗಳು ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಯುವಕ ಯುವತಿಯರ ನೇಮಕಕ್ಕೆ ತೀರ್ಮಾನಿಸಿವೆ. ಸದ್ಯದಲ್ಲೇ ಕಾಲೇಜುಗಳಲ್ಲಿ ಕ್ಯಾಂಪಸ್ ಇಂಟರ್ವ್ಯೂಗಳನ್ನು ನಡೆಸಲಿವೆ. ಪ್ರಸಕ್ತ ಆರ್ಥಿಕ ವರ್ಷದ ಮೊದಲ ತ್ರೈಮಾಸಿಕ ಅವಧಿಯ ಫಲಿತಾಂಶಗಳು ಪ್ರಕಟವಾಗಿದ್ದು, ಅದರಲ್ಲಿ ಈ ಕಂಪನಿಗಳ ಲಾಭ ಹೆಚ್ಚಾಗಿರುವುದರಿಂದ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ನಗರಗಳ ನೇಮಕಾತಿಗೆ ಚಾಲನೆ ನೀಡಲು ನಿರ್ಧರಿಸಿವೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಅಯೋಧ್ಯೆಯ ಬಾಲರಾಮನಿಗೆ ಮತ್ತೊಂದು ಗೌರವ ಸಂದಿದೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಲಾವೋಸ್ ಭೇಟಿಯ ವೇಳೆ ಭಾರತ ಮತ್ತು ಲಾವೋಸ್ ಜಂಟಿಯಾಗಿ ಹೊರತಂದಿರುವ ಅಯೋಧ್ಯೆಯ ರಾಮಲಲ್ಲಾ ಇರುವ ಅಂಚೆ ಚೀಟಿ ಅನಾವರಣಗೊಂಡಿದೆ. ಅಂದಹಾಗೆ ಇದು ರಾಮಲಲ್ಲಾ ಚಿತ್ರವುಳ್ಳ ಜಗತ್ತಿನ ಮೊದಲ ಅಂಚೆ ಚೀಟಿ ಎಂಬುದು ವಿಶೇಷ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಶನಿವಾರ ನಡೆದ ನೀತಿ ಆಯೋಗದ ಸಭೆ ವಿವಾದಕ್ಕೀಡಾಗಿದೆ. ತಾನು ಮಾತನಾಡುವಾಗ ಉದ್ದೇಶಪೂರ್ವಕವಾಗಿ ಮೈಕ್ ಆಫ್ ಮಾಡಲಾಯಿತೆಂದು ಬಂಗಾಳ ಸಿಎಂ ದೀದಿ ಗುಡುಗಿದ್ದಾರೆ. ಸಭೆಯಿಂದ ಅರ್ಧಕ್ಕೆ ಹೊರನಡೆದ ಅವರು ಕೇಂದ್ರದ ವಿರುದ್ಧ ಕಿಡಿಕಾರಿದ್ದಾರೆ. ಆದರೆ ದೀದಿ ಆರೋಪವನ್ನ ಎನ್ಡಿಎ ನಾಯಕರು ತಳ್ಳಿಹಾಕಿದ್ದಾರೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ.
ಪ್ಯಾರಿಸ್ ಒಲಿಂಪಿಕ್ಸ್ನ ಮೊದಲ ಚಿನ್ನ ಚೀನಾದ ಮುಡಿಗೇರಿದೆ. ಮಿಶ್ರ ತಂಡದ ಶೂಟಿಂಗ್ ವಿಭಾಗದಲ್ಲಿ ಚೀನಾ ಈ ಸಾಧನೆ ಮಾಡಿದೆ. ಕ್ರೀಡಾಕೂಟ ಮೊದಲ ದಿನ ಭಾರತಕ್ಕೆ ನಿರಾಸೆ ಕಾಡಿದ್ರೂ ಭರವಸೆಯ ಆರಂಭ ಸಿಕ್ಕಿದೆ. ಮೊದಲೆರಡು ಶೂಟಿಂಗ್ ಸ್ಪರ್ಧೆಯಲ್ಲಿ ಭಾರತೀಯ ಸ್ಪರ್ಧಿಗಳು ಸೋಲು ಕಂಡರೂ ಮೂರನೇ ಸ್ಪರ್ಧೆಯಲ್ಲಿ ಮನು ಬೈಕರ್ಸ್ ಫೈನಲ್ ಪ್ರವೇಶಿಸಿ ಪದಕದ ಆಸೆ ಹೆಚ್ಚಿಸಿದ್ದಾರೆ. ಭಾನುವಾರ ಭಾರತಕ್ಕೆ ಮೊದಲ ಪದಕ ಒಲಿಯುವ ನಿರೀಕ್ಷೆ ಇದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ವಿಶ್ವ ಚಾಂಪಿಯನ್ ಭಾರತ ತಂಡ ಶ್ರೀಲಂಕಾ ಪ್ರವಾಸದಲ್ಲಿ ಶುಭಾರಂಭ ಕಂಡಿದೆ. ಆರಂಭಿಕರಿಬ್ಬರು ಒದಗಿಸಿದ ಬಿರುಸಿನ ಆರಂಭ ಹಾಗೂ ನೂತನ ನಾಯಕರ ಸೂರ್ಯಕುಮಾರ್ ಯಾದವ್ ಅಬ್ಬರದ ಬ್ಯಾಟಿಂಗ್ ನೆರವಿನಿಂದ ರನ್ ಮಳೆ ಹರಿಸಿದ ಟೀಂ ಇಂಡಿಯಾ ಮೊದಲ ಟಿ20 ಪಂದ್ಯದಲ್ಲಿ ಆತಿಥೇಯ ಶ್ರೀಲಂಕಾ ಎದುರು 43 ರನ್ಗಳ ಗೆಲುವು ದಾಖಲಿಸಿದೆ. ಈ ಸುದ್ದಿಗೆ vijayavani ಓದಿ. ಸಿನಿಮಾ ತಾರೆಯರ ಬ್ರೇಕಪ್ ಲಿಂಕಪ್ ಸುದ್ದಿಗಳು ಸಾಮಾನ್ಯವಾಗಿಬಿಟ್ಟಿವೆ. ಬಾಲಿವುಡ್ ತಾರೆಯರ ಸಂಬಂಧಗಳಲ್ಲಿ ಬಿರುಕು ಕಾಣುವುದು ಹಾಗೂ ಪ್ರೀತಿ ಹುಟ್ಟುವುದು ಗೊತ್ತೇ ಆಗೋದಿಲ್ಲ. ಇದೀಗ ಬಾಲಿವುಡ್ನ ಮತ್ತೊಂದು ಜೋಡಿ ಬ್ರೇಕಪ್ ಮಾಡಿಕೊಂಡಿರುವುದು ಸುದ್ದಿಯಾಗಿದೆ. ನಟಿ ಡ್ಯಾನ್ಸರ್ ಮಲೈಕಾ ಅರೋರಾ ಹಾಗೂ ಅರ್ಜುನ್ ಕಪೂರ್ ಪರಸ್ಪರ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆಂಬ ಸುದ್ದಿ ಹರಿದಾಡ್ತಾ ಇದೆ. ಈ ಸುದ್ದಿಗೆ ಉಲ್ಲಾಸಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.